ನಮಸ್ಕಾರ. ಇವಾಗ Rave Dosa ಮಾಡ್ತಾಯಿದ್ದೀನಿ. ಇದರಲ್ಲಿ ಏನೇನಿದೆ ಅಂದರೆ ಕಡಲೆಬೇಳೆ, ಜೀರಿಗೆ, ಸೋಂಪು, ರವೆ, ಮೊಸರು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ರೈಸ್ ಫ್ಲೋರು, ಆಮೇಲೆ ಒಂದೆರಡು ಸ್ಪೂನ್ ಮಾತ್ರನೇ ಮೈದಾ ಇದೆ. ಈಗ Rave Dosa ಮಾಡ್ತಾಯಿದ್ದೀನಿ ನೋಡಿ. ಸಾಲ್ಟು, ಕಾವಲಿಗೆ ಎಣ್ಣೆ ಹಾಕ್ಬಿಟ್ಟು ದೋಸೆ ಹಾಕಿದ್ದೀನಿ. ಇವಾಗ ಎಣ್ಣೆ ಇನ್ನೊಂದು ಸತಿ ಹಾಕ್ತಾಯಿದ್ದೀನಿ. ಮೀಡಿಯಮ್ ಹೀಟಲ್ಲಿದೆ, ಮೀಡಿಯಮ್ ಹೀಟು. ಸ್ವಲ್ಪ ಕಮ್ಮಿ ಬೇಕಾದ್ರೆ ಮಾಡ್ಕೋಬೋದು. ಟೊಮೆಟೊ ಚಟ್ನಿ, ಪೀನಟ್ ಚಟ್ನಿ, ಚಟ್ನಿ ಪೌಡರಲ್ಲೂ ತಿನ್ಕೋಬೋದು. ಸ್ವಲ್ಪ ತಿಕ್ಕಾಗೆ ಮಾಡ್ತಾಯಿದ್ದೀನಿ, ಯಾಕಂತ ಹೇಳಿದ್ರೆ ಕಾವಲಿ ಎಲ್ಲ ಸ್ವಲ್ಪ ಸಣ್ಣಕ್ಕಿದೆ. ಸೊ ತುಂಬ ತಿನ್ನಾಗಿ ಮಾಡ್ತಿಲ್ಲ ಈ ಸತಿ. ತಿರುಗಿಸ್ಬಿಟ್ಟು ಹಾಕಿದ್ದೀನಿ. ಮೆಷರ್ಮೆಂಟ್ ಏನು ಅಂದರೆ 2 ಕಪ್ ರವೆಗೆ 1 ಕಪ್ ರೈಸ್ ಫ್ಲೋರು, ಒಂದು ಕ್ವಾರ್ಟರ್ ಕಪ್ಪುಕ್ಕಿಂತನೂ ಕಮ್ಮಿ ಮೈದಾ, 1 ಸ್ಪೂನು ಜೀರಿಗೆ, 1 ಸ್ಪೂನು ಸೋಂಪು, ಒಂದು ಸಾಲ್ಟ್, ಒಂದು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು, ಗ್ರೀನ್ ಚಿಲ್ಲಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ತೆಂಗಿನಕಾಯಿ, ಕಡಲೆಬೇಳೆ ಒಂದು 2 ಸ್ಪೂನು 3 ಸ್ಪೂನ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೋಬೋದು. ಆಮೇಲೆ ನೀರಲ್ಲಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮೊಸರು ಹಾಕಿ ಅದು ಸ್ವಲ್ಪ ಹುಳಿ ಬೇಕು ಹಾಗೆ ಹೇಗಿದ್ರೆ. ಕೆಲವ್ರು ಸೋಡಾ ಹಾಕ್ತಾರೆ, ನಾನು ಸೋಡಾ ಹಾಕಲ್ಲ. Rave Dosa ಇದು ಸೊ ಎರಡು ರೆಡಿಯಾಗಿದೆ, ಇನ್ನೊಂದು ಆಗ್ತಾ ಇದೆ ಅಲ್ಲಿ. Thanks for watching. Enjoy ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ನೆಕ್ಸ್ಟ್ ಹಾಕೋ ವಿಡಿಯೋನು ವಾಚ್ ಮಾಡಿ. Thanks, bye.